ಹುಲ್ಲೋಳಿಹಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಕ್ಕೆ 25 ಲಕ್ಷ ರೂಪಾಯಿಗಳ ಲಾಭ, ಬ್ಯಾಂಕ್ ಅಧ್ಯಕ್ಷ ಕಾಡಪ್ಪ ಕೂಗಟೊಳ್ಳಿ ಮಾಹಿತಿ. ಹೌದು, ಇಂದು ಹುಲ್ಲೋಳಿಹಟ್ಟಿ ಪಿಕೆಪಿಎಸ್ ಸಂಘದ ಆವರಣದಲ್ಲಿ ಮುಂಜಾನೆ 11 ಗಂಟೆಗೆ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ 80ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಸಭೆಯಲ್ಲಿ ಸಂಘದ ಅಧ್ಯಕ್ಷ ಕಾಡಪ್ಪ ಕುಗಟೋಳಿ ಮಾತನಾಡಿ, ಪ್ರಸಕ್ತ ವರ್ಷದಲ್ಲಿ ಸಂಘವು 1005 ಸದಸ್ಯರನ್ನ ಹೊಂದಿ 1 ಕೋಟಿ 19 ಲಕ್ಷ ಷೇರು ಬಂಡವಾಳ ಹಾಗೂ 6 ಕೋಟಿ 39 ಲಕ್ಷ ಬ್ಯಾಂಕ್ ಸಾಲ ನೀಡಿ 14.90 ಲಕ್ಷ ದುಡಿಯುವ ಬಂಡವಾಳ ಹೊಂದಿದೆ. ಸಂಘವು 2024-25ನೇ ಸಾಲಿನಲ್ಲಿ 99.40% ಸಾಲ ವಸೂಲಾತಿ ಮಾಡಿ 25.26 ಲಕ್ಷ ನಿವ್ವಳ ಲಾಭ ಪಡೆದಿದ್ದು, ಸದಸ್ಯರಿಗೆ 12% ನೀಡಲಾಗಿದೆ ಎಂದರು.
ನಮ್ಮ ಸಂಘದ 80ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಇವತ್ತು ಜರುಗಿತು. ಸದಸ್ಯರ ಸಂಖ್ಯೆ 1008, ಷೇರು ನಿಧಿಗಳು 1,19,83,000, ನಿಧಿಗಳು 1,08,02,000, ಠೇವು ಸಂಗ್ರಹಣೆ 5,15,45,000, ಬ್ಯಾಂಕ್ ಸಾಲ 6,39,76,000, ಮೆಂಬರ ಒಟ್ಟು ಸಾಲ 10,67,16,000, ದುಡಿಯುವ ಬಂಡವಾಳ 14,90,16,000, ಸಾಲ ವಸೂಲಾತಿ ಪ್ರಮಾಣ 99.40, ನಿವ್ವಳ ಲಾಭ 25,26,890, ಡಿವಿಡೆಂಡ್ ಹಂಚಿದ್ದು 12%.
ಈ ಸಂದರ್ಭದಲ್ಲಿ ಪಿಕೆಪಿಎಸ್ ಸಂಘದ ಸದಸ್ಯರ ಮಕ್ಕಳು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸತ್ಕರಿಸಿ ಸಹಾಯಧನ ನೀಡಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಬ್ಯಾಂಕ್ ನಿರ್ದೇಶಕರಾದ ಮಹಾದೇವಿ ಹೆಬ್ಬಾಳಿ, ರಾಜೇಂದ್ರ ಕುಗಟೊಳ್ಳಿ, ಬಾಳಯ್ಯ ಮಠದ್, ಪರಪ್ಪ ನೋಗನಿಹಾಳ್, ದುಂಡಪ್ಪ ಕುಗಟೊಳ್ಳಿ, ಬಾಬಾಗೌಡ ಪಾಟೀಲ್, ಅಶೋಕ್ ಅಮ್ಮನಗಿ, ರಮೇಶ್ ಕರಡಿ, ಅನ್ನಪ್ಪ ಮಾಳಿಗಿ, ದುಂಡವ್ವ ಉಪ್ಪಾರ್, ರಾಮಪ್ಪ ಕುಗಟೊಳ್ಳಿ, ಸುರೇಶ್ ಗುರವ್, ಬ್ಯಾಂಕ್ ನಿರೀಕ್ಷಕ ಕೆಎಸ್ ಗವಿಮಠ್, ಮುಖ್ಯ ಕಾರ್ಯನಿರ್ವಾಹಕ ಸುಭಾಷ್ ಚೌಗ್ಲಾ ಸೇರಿದಂತೆ ಸಂಘದ ಸಿಬ್ಬಂದಿಗಳು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಮಹಾಲಿಂಗ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.